ಜನರು ನೆಮ್ಮದಿಯಿಂದ ಜೀವಿಸ್ತಕ್ಕಂಥದ್ದು ಇದೆಯಲ್ಲ, ಅಂಥ ವಾತಾವರಣ ಇದೆಯಲ್ಲ, ಅಂಥ ಕಾನೂನು ಮಾಡಿರ್ತಕ್ಕಂಥದ್ದನ್ನು ನಾಶ ಮಾಡ್ತಕ್ಕಂಥದ್ದೇ ಬಿ ಜೆ ಪಿಯವ್ರ ಕೆಲಸ. ಇದಕ್ಕೆ ಮಾರ್ಗದರ್ಶಕರು ಯಾರು ಗೊತ್ತಾ? ಬಿ ಜೆ ಪಿಯವರ ಆರ್ ಎಸ್ ಎಸ್. ಇದನ್ನು ಮಾಡಿ ಈ ಕಾಯ್ದೆ ಹಿಂದೆ ಇದ್ದಂಥ ಮನ್ರೇಗಾ ಕಾಯ್ದೆಯನ್ನು ನಾಶ ಮಾಡಿ, ಧ್ವಂಸ ಮಾಡಿ, ಅದರಿಂದ ಉಪಯೋಗ ಯಾರಿಗಾಗ್ತಾ ಇದೆ ಅಂದರೆ ಕಾರ್ಪೊರೇಟ್ ಕಂಪ್ನಿಗಳಿಗೆ.
ಶ್ರೀಮಂತರು.
ಈ ಕಾಯ್ದೆ ಪ್ರಕಾರ, ನರೇಗಾ ಕಾಯ್ದೆ ಪ್ರಕಾರ ಜನರು, ರೈತರು, ಕೂಲಿ ಕಾರ್ಮಿಕರು ಕೃಷಿ ಕೆಲಸಗಳ ಜೊತೆಯಲ್ಲಿ ಮನ್ರೇಗಾ ಕೆಲಸಗಳನ್ನು ಕೂಡ ಮಾಡ್ಕೊತಾ ಇದ್ರು ಅವ್ರು ಇದ್ದಂಥ ಜಾಗದಲ್ಲೇ. ಆ ಮೂಲಕ ಹಳ್ಳಿಗಾಡಿನ ಆರ್ಥಿಕತೆಯನ್ನು ಕಟ್ತಾ ಇದ್ರು. ಒಂದು, ಅವ್ರು ಇದ್ದ ಜಾಗದಲ್ಲೇ ಕೆಲಸ ಸಿಗ್ತಿತ್ತು ಅವರಿಗೆ. ಅವ್ರ ಮಕ್ಕಳುಗಳನ್ನು ಹತ್ತಿರದ ಶಾಲೆಗೆ ಕಳಿಸ್ಬೋದಾಗಿತ್ತು.
ಆಸ್ತಿ ಸೃಜನೆ.
ಆಸ್ತಿ ಸೃಜನೆ ಆಯ್ತಿತ್ತು.
ಹಳ್ಳಿಗಳಲ್ಲಿ ಆಸ್ತಿ ಸೃಜನೆ, ಉದ್ಯೋಗ ಸಿಗ್ತದೆ.
ಆಮೇಲೆ
ನೂರು ದಿನ ಉದ್ಯೋಗ.
ಅವರಿಗೆ ಉದ್ಯೋಗ ಸಿಗ್ತಿತ್ತು. ಆಮೇಲೆ ಉದ್ಯೋಗ ಕೇಳಿ ಪಡಿತಕ್ಕಂಥ ಹಕ್ಕು ಅವ್ರಿಗಿತ್ತು.
ಇವರು ಹಿಂದೆನೇ ಈ ಮನರೇಗಾ ಕಾಯ್ದೆ ಇಂಟ್ರೊಡ್ಯೂಸ್ ಆಯ್ತಲ್ಲ ಇಪ್ಪತ್ತು ವರ್ಷಗಳ ಹಿಂದೆ ಮನಮೋಹನ್ ಸಿಂಗ್ರವ್ರ ಕಾಲದಲ್ಲಿ, ಆಗ್ಲೇ ಬಿ ಜೆ ಪಿಯವರು ವಿರೋಧ ಮಾಡಿದ್ರು. ನೀನು ಬರ್ಕೊಳ್ಳದೆ ಕೂತಿದ್ಯಾ? ಹಾಂ. ಆಗ ಈ ಇದನ್ನ ಈ ಫುಡ್ ಫಾರ್ ವರ್ಕ್ ಅಂತ ಇತ್ತಲ್ಲ, ಫುಡ್ ಫುಡ್ ರೈಟ್ ಇತ್ತಲ್ಲ, ಸ್ವಾವಲಂಬನೆ ಮಾಡ್ತಕ್ಕಂಥ ರೈಟ್ ಟು ಫುಡ್, ಇದನ್ನು ಮುರಳಿ ಮನೋಹರ್ ಜೋಶಿಯವರು ಗೇಲಿ ಮಾಡಿದರು. ಏನಂತ ಗ್ಯಾಲಿ ಗೇಲಿ ಮಾಡಿದರು ಅಂತಂದರೆ, ಈ ಬಿಲ್ ಬಂದಾಗ, ರೈಟ್ ಟು ಫುಡ್ ಬಿಲ್ ಬಂದಾಗ, ಇದು ಫುಡ್ ಗ್ಯಾರಂಟಿ ಅಲ್ಲ, ವೋಟ್ ಗ್ಯಾರಂಟಿ ಅಂತ, ಫುಡ್ ಗ್ಯಾರಂಟಿ ಅಲ್ಲ ವೋಟ್ ಗ್ಯಾರಂಟಿ ಅಂತೇಳಿ ಟೀಕೆ ಮಾಡಿದರು. ಯಾರು? Mister Murali Manohar Joshi, the senior member of the B J P party. ಆಮೇಲೆ ಬಿ ಜೆ ಪಿಯವ್ರ ಸಾಧನೆ ಏನಪ್ಪ ಅಂತಂದರೆ, ಈಗ ಹನ್ನೊಂದೂವರೆ ವರ್ಷ ಅಧಿಕಾರದಲ್ಲಿದ್ದಾರಲ್ಲ, ಅವ್ರ ಸಾಧನೆ ಏನಪ್ಪ ಅಂತಂದರೆ ಯೋಜನೆಗಳನ್ನು ಹೆಸರು ಬದಲಾಯಿಸೋದು. ಈ ಥರ ಮೂವತ್ತು ಯೋಜನೆಗಳಿಗೆ ಹೆಸರುಗಳನ್ನು ಬದಲಾವಣೆ ಮಾಡಿದ್ದಾರೆ ಅಥವಾ ರಿಪೀಲ್ ಮಾಡಿದ್ದಾರೆ. ಕಾನೂನುಗಳನ್ನೇ ರಿಪೀಲ್ ಮಾಡೋದು. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಿರ್ಮಲ್ ಭಾರತ್ ಅಂತ ಇತ್ತು, ಅದನ್ನು ಸ್ವಚ್ಛ ಭಾರತ್ ಅಂತ ಮಾಡೋದು. ಇಂದಿರಾ ಆವಾಸ್ ಯೋಜನೆಯನ್ನು
P M
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಮಾಡೋದು.
ಪಂಚವಾರ್ಷಿಕ ಯೋಜನೆಯನ್ನು ಎಂಥದ್ದು
ಪ್ಲಾನಿಂಗ್ ಕಮಿಷನ್, ನೀತಿ ಆಯೋಗ, ಪ್ಲಾನಿಂಗ್
ನೀತಿ ಆಯೋಗ ಮಾಡೋದು.
ನೀತಿ ಆಯೋಗ.
ಈ ರೀತಿ ದೇಶದ ಪ್ರಗತಿ ಮಾಡಲಿಕ್ಕೆ ಮಾಡಿದಂಥ ಅನೇಕ ಯೋಜನೆಗಳನ್ನು ಬುಡುಮೇಲು ಮಾಡಿದ್ದಾರೆ.
ಇದು ಡಿಫ್ರೆನ್ಸಸ್.
ನಾನು ಇದನ್ನೆಲ್ಲ ವಿವರಗಳನ್ನು ಕೊಟ್ಟು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ. ಎಷ್ಟನೇ ತಾರೀಕದು?
ಹೌದು, ಮೂವತ್ತನೇ ತಾರೀಕು, ಡಿಸೆಂಬರ್ ಮೂವತ್ತು.
ಮೂ ಡಿಸೆಂಬರ್ ಮೂವತ್ತನೇ ತಾರೀಕು ಪತ್ರ ಬರೆದಿದ್ದೇನೆ. ಗ್ರಾಮೀಣ ಕಾರ್ಮಿಕರು, ಸಣ್ಣ ರೈತರು ತಮ್ಮ ಬದುಕನ್ನು ಈ ಕಾಯ್ದೆ ಮೂಲಕ, ಅಂದರೆ ಈಗ ನೂರು ದಿನಗಳು ಒಂದು ವರ್ಷದಲ್ಲಿ ಕೆಲಸ ಕೊಡಬೇಕಾಗಿತ್ತು. ಮಿನಿಮಮ್ ನೂರು ದಿನ ಕೊಡಬೇಕು ಕೆಲಸನ.
ಅವ್ರು ಎಲ್ಲಿ ವಾಸ ಮಾಡ್ತಾರೆ ಅಲ್ಲಿ.
ಅವರು ಎಲ್ಲಿ ವಾಸ ಮಾಡ್ತಾರೆ ಅಲ್ಲೇ.
ಈಗ ನೋಟಿಫೈ ಎಲ್ಲಾಗುತ್ತೆ ಅಲ್ಲಿ ಮಾತ್ರ.
ಈಗ ಸೆಕ್ಷನ್ ಇದ್ರ ಪ್ರಕಾರ G Ram G V B G Ram G ಕಾಯ್ದೆ ಪ್ರಕಾರ ಅದರಲ್ಲಿ ಸೆಕ್ಷನ್ ಫೈವ್ ಒನ್
Five one
ಬಜೆಟ್ನಲ್ಲಿ ನೋಟ್ ಎಲ್ಲಿ ನೋಟಿಫೈ ಮಾಡ್ತಾರೆ ಅಲ್ಲಿ ಕೊಡಬೇಕು ಕೆಲಸನ. ಮೊದಲಿದ್ದದ್ದು ಕಾಯ್ದೆನಲ್ಲಿ ಅವ್ರು ಇದ್ದಂಥ ಜಾಗದಲ್ಲೇ ಕೊಡ್ತಾ ಇದ್ ಕೊಡ್ತಾ ಇದ್ದದ್ದು.
ಎಲ್ಲ ಪಂಚಾಯತಿ ಎಲ್ಲ ಪಂಚಾಯತಿ.
ಎಲ್ಲ ಪಂಚಾಯತಿನಲ್ಲಿ ಆಯಾ ಜ ಅವ್ರ ಊರುಗಳಲ್ಲೇ ಕೊಡ್ತಾ ಇದ್ದದ್ದು. ಈಗ ನೋಟಿಫೈ ಮಾಡ್ತಾರೆ.